ಏನ್ ಮಾಡ್ಬೇಕಣ್ಣ ಸಣ್ಣ ಆಗೋಕೆ?
ದಿನ ಬೆಳಗ್ಗೆ ಒಂದ್ ಇಡ್ಲಿ, ಮಧ್ಯಾಹ್ನ ಒಂದ್ ಲೋಟ ಹಾಲು, ರಾತ್ರಿ ಒಂದ್ ಚಪಾತಿ.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹಾ ಅಣ್ಣ ಅಣ್ಣ ನನ್ಗೆ ಒಂದೇ ಒಂದು ಡೌಟು.
ಏನಣ್ಣ
ಇದೆಲ್ಲ ಊಟಕ್ಕೆ ಮುಂಚೆ ತಿನ್ಬೇಕಾ, ಊಟ ಆದ್ಮೇಲೆ ತಿನ್ಬೇಕಾ?
ಮಾತ್ರ ಸೂಪರ್ ಅಂಟಮ್ಮ. ಇವತ್ತು ಸ್ಪೆಷಲ್ ಏನು?
ನಾಟಿ ಮರಿ ಬೋಟಿ ಜೊತೆಗೆ ಕೂರ್ಗ್ ಮಸಾಲ.
ನಮ್ಮ ಹಳ್ಳಿನೇ ಅನ್ನ,
ನಮ್ಮ ಹಳ್ಳಿಯವ್ರಿಗೆ ಚಂದ.
ಬಾಗರು ನಮ್ಮ ಹಳ್ಳಿಗೆ.
ಅಣ್ಣ, ನೀನ್ ನಾಟಿ ಮರಿ ಬೋಟಿ ಕಡಿಬೇಕು, ನಾವೆಲ್ಲ ಸೇರ್ಕೊಂಡ್ ಜಡಿಬೇಕು.
ಹಾ, ಜಡೀರ್ ಬಿಡ್ರೋ ನೀವು.
ಅಣ್ಣ ಒಂಚೂರು ದೊಡ್ಡ ದೊಡ್ಡದಾಗ ಕಡಿಯೋಣ, ಲೋಕಿ ಅಣ್ಣನ ಬೈಕ್ ಸಿಗ್ಬೇಕು, ಹಂಗೆ ಕರ್ಗೋದವು.
ಸಾಕೇನಣ್ಣ?
ಇನ್ನೂ ಸಾಕಾಗಲ್ಲ ಅಣ್ಣ, ಇನ್ನೂ ದೊಡ್ಡ ದೊಡ್ಡದಾಗ ಹೊಡಿ.
ಅಣ್ಣ, ಇಷ್ಟು ಚುತ್ತ ಹೊಡಿಯೋಣ.
ಹಂಗಾರೆ ಇದ್ನ ಹಿಂಗೆ ಹಾಕ್ಬಿಡ್ಲಾ?
ಹಾ, ಹಂಗೆ ಹಾಕೋಣ.
ಹಂಗೆ ಹಾಕ್ಬಿಟ್ಟು ಹೇಳ್ತೀನಿ, ಬಾಯೊಳಗೆ ಒಂದೇ ಸಿಗ್ ಮುದ್ರಿಕೊಂಡ್ಬಿಡ್ತಾನೆ.
ನಮ್ ಲೋಕಿ ಬಸ್ ಏನ್ ಕಡಿಮೆನಣ್ಣ?
ಬೋಟಿ ಕ್ಲೀನಾಗಿ ರೆಡಿ ಆಗೈತೆ. ಈಗ ಕೂರ್ಗ್ ಮಸಾಲ ಮಾಡ್ಕೊಳ್ಳೋಣ. ಮಡಿಕೇರಿ ಕೊಡಗು ಕಡೆ ಮಾಡ್ಕೊಳಂಗೆ ಯಾವ ಥರ ಕಪ್ಪು ಮಸಾಲ ಮಾಡ್ಕೋತೀವಿ ತೋರಿಸ್ತೀವಿ ಬನ್ನಿ. ಫಸ್ಟು ಕೊತ್ತಂಬರಿ ಬೀಜ ಚೆನ್ನಾಗಿ ಕಪ್ಪುಗಾಗಂಗೆ ಹುರ್ಕೋಬೇಕು. ಕೊತ್ತಂಬರಿ ಬೀಜನ ಚೆನ್ನಾಗಿ ಬ್ಲಾಕ್ ಆಗೈತೆ ಕೊತ್ತಂಬರಿ ಬೀಜ ಇಳಿಸ್ಕೊಬಿಡೋಣ ಈಗ. ಚಕ್ಕೆ, ಲವಂಗ, ಮೆಂತ್ಯ, ಸಾಸಿವೆ, ಮೆಣಸು, ಜೀರಿಗೆ, ಕರ್ಬೇವಿನ ಸೊಪ್ಪು, ಎಲ್ಲ ಚೆನ್ನಾಗಿ ಕಪ್ಪುಗೆ ಹುರ್ಕೊಂಡಿದೀವಿ ಮಸಾಲೆಗಳನ್ನೆಲ್ಲ. ಈಗ ನಮ್ಮ ಲೋಕಿ ಬಾಸ್ ಕೈಲಿ ರುಬ್ಬಿಸ್ಬಿಡೋಣ ಚೆನ್ನಾಗಿ. ಲೋಕಿ ಬಾಸು ಬನ್ನಿ ಬನ್ನಿ, ರುಬ್ಕೊ ಬಂದ್ಬಿಡಿವ್ರಿ.
ಓ ಬಾಸು, ಓ ರೆಡಿ ಆಯ್ತಾ ಮಸಾಲೆ?
ಹಾ, ನೀವೇನಿಲ್ಲ, ನೀವು ಪಟ್ ಅಂತ ರುಬ್ಕೊ ಬರೋ ಅಷ್ಟೊತ್ತಿಗೆ ನಾವು ಬೋಟಿ ಬೇಯಿಸಿ ರೆಡಿ ಮಾಡ್ಬಿಟ್ಟಿರ್ತೀವಿ.
ಓ ಬೇಗ ಮಾಡ್ಬಿಡಿ ಬಾಸು, ಇವತ್ತು ಜಡ್ದಾಕ್ಬಿಡೋಣ ಬೋಟಿ. ಬಹಳ ದಿನ ಆಯ್ತು, ಗಣೇಶನ ಹಬ್ಬ ಬೇರೆ ಇತ್ತು, ಬರೀ ಸ್ವೀಟ್ ತಿನ್ಬಿಟ್ಟು ಖಾರ ತಿಂದಂಗ ಆಗ್ಬಿಟ್ಟದೆ.
ನನ್ನ ಎದೆಯಲ್ಲಿ ಸೆಂಟಿಮೆಂಟ್ ಬರೆಸ್ತವನೆ.
ಹಾ ಜಡ್ದ್ ಬಿಡ್ಬೇಕು ಇವತ್ತು ನಾನುವೇ.
ಹಾ, ನೀವು ನೀವು ರೆಡಿ ಮಾಡ್ಕೊ ಬರ್ತಾಯಿರಿ, ನೀವು ಜಡ್ಕೊಂಡು ತಿಂತಾ ಇರೀವ್ರಿ.
ಓ ಬಂದೆ ಈಗ ನೋಡಿ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಟ್ಟೆ ಬಾಸು.
ಹಾ, ಕಡಲೆಕಾಯಿ ಎಣ್ಣೆ, ಕರ್ಬೇವಿನ ಸೊಪ್ಪು, ರುಬ್ಕೊಂಡಿರೋ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ. ಲೋಕಿ ಬಾಸು, ತಾಜಾ ತಾಜಾ ನಾಟಿ ಮರಿ ಬೋಟಿ,
ಬಾಸು ಓ ತಂದೆ ಬಾಸು, ಎಲ್ಲ ಫ್ರೆಶ್ ಆಗಿ ಕ್ಲೀನ್ ಮಾಡಿದೀವಿ, ಬರ್ತಾ ಇದೀನಿ ನೋಡು.
ಬಾ ಬಾ ಬೇಗ.
ಬಂದೆ ಆಗೋಯ್ತು, ಇಲ್ಲೇ ಬಂದ್ಬಿಟ್ನಲ್ಲ ನೋಡು, ಬಂದೆ. ತಾಜಾ ತಾಜಾ ಬೋಟಿ.
ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕಲ್ಲುಪ್ಪು, ಅರಿಶಿಣ ಪುಡಿ, ಬೋಟಿ ಬೇಯಿಸ್ಕೊಳಕ್ಕೆ ನೀರು. ತಿಲಕ್ಕು, ಹೋದ್ಸತ ಗಾದೆ ಕೇಳಿದ್ದಲ್ಲಪ್ಪ, ಹಾ ವಿಡಿಯೋದಲ್ಲಿ ಅದು ಗಾದೆ ಹೇಳ್ಬಿಟ್ಟು ಹಂಗೆ ಆನ್ಸರು ಬಿಟ್ಬಿಡು. ಹಾ,
ಅಂಕುಡಂಕು ಬಾವಿಯಲ್ಲಿ ನೀರಿಲ್ಲ. ಉತ್ತರ ಕಿವಿ.
ಕಿವಿ
ಹೆಂಗೆ
ಬಾವಿ,
ಇದು ಅಂಕುಡಂಕು ಬಾವಿ, ಇದ್ರಲ್ಲಿ ನೀರೇ ಇಲ್ಲ.
ನಾವು ನೀರ್ ಬಿಟ್ರೆ ನೀರು ಹೋಯ್ತದಲ್ಲ. ಈಗ ಆನ್ಸರ್ ಎಲ್ಲ ಹೇಳಾಗೈತೆ. ನೆಕ್ಸ್ಟು ನೆಕ್ಸ್ಟು ಒಗಟು ಯಾರು ಕೇಳೋದು?
ನಾನಲ್ಲ.
ನೀನಲ್ವೇ?
ಇನ್ಯಾರು?
ನೀನು ಅಲ್ಲ.
ನೀನು ಅಲ್ಲ.
ಓದದ್ ಕಲರಿ, ಅನ್ಎಜುಕೇಟೆಡ್ ಬಡತವ.
ಮತ್ತಿನ್ಯಾರು?
ಆಯ್ತು, ನಾನೇ ಒಂದು ಕ್ವಶನ್ ಕೇಳ್ಬಿಡ್ತೀನಿ, ಹೇಳ್ತೀರಾ? ಐದು ಸೆಕೆಂಡಲ್ಲಿ ಐದು ಹಣ್ಣು ಹೆಸ್ರು ಹೇಳ್ಬೇಕು, ಸರಿನಾ? ಈಗ ಹೆಂಗ್ ನಿಂತಿದ್ರೆ ಹಂಗೆ ಫಸ್ಟು ನೀನು ನೀನು ಐದು ಸೆಕೆಂಡಲ್ಲಿ ಐದು ಹಣ್ಣು ಹೆಸ್ರು ಹೇಳ್ಬೇಕು. ಹಾಂ, ಹೇಳು ಸ್ಟಾರ್ಟು.
ಬಾಳೆಹಣ್ಣು, ಕಿತ್ಲೆ ಹಣ್ಣು, ಮೂಸಂಬಿ.
ಮುಗೀತು ಮುಗೀತು, ಐದು ಸೆಕೆಂಡ್ ಮುಗೀತು, ಏಳು ಔಟು. ಈಗ ತಿಲಕ್ಕು.
ಮ್ಯಾಂಗೋ, ಸ್ಟ್ರಾಬೆರಿ, ಪೈನಾಪಲ್.
ಕನ್ನಡದಲ್ಲಿ ಕನ್ನಡದಲ್ಲಿ ಹೇಳ್ಬೇಕು.
ನಮ್ ಚಾನಲ್ ಹೆಸರೇನಪ್ಪ?
ಕನ್ನಡ ಪಾಕಶಾಲೆ. ಹಾ ಹಾ ಹೇಳು.
ಮಾವು, ಕಿತ್ಲೆ ಹಣ್ಣು, ಬಾಳೆ ಬಾಳೆಹಣ್ಣು.
ಮುಗೀತು ಮುಗೀತು ಬಿಡು, ಟೈಮು ಮುಗೀತು. ನಿಮ್ ಕೈಲಿ ಹೇಳಕ್ ಆಗ್ಲಿಲ್ಲ. ನಾ ಹುಡ್ಗ ನೋಡ್ಕೊ ಹೆಂಗ್ ಹೇಳ್ತಾನೆ ಅಂತ.
ಸಿಮ್ ಸಿಮಿ.
ಹಂಗ
ಸಿಮಿ.
ಅದ್ವಿತು ಜಡಿ.
ಐದ್ ಸೆಕೆಂಡ್ ಅಲ್ಲಿ ಐದ್ ಐದ್ ಹಣ್ಣು ಹೆಸರು ಹೇಳು.
ಒಂದ್ ಡಜನ್ ಬಾಳೆಹಣ್ಣು.
ಒಂದ್ ಛತ್ರಿ ನನ್ ಮಗ ಕಣ್ಣಣ್ಣ.
ಲೋ ಏನೋ
ಲೋ ಹೆಂಗೋ ಐದ್ ಹಣ್ಣು ಹೇಳಕ್ ಹನ್ನೆರಡು ಹಣ್ಣು ಹೇಳ್ಬಿಟ್ಟಲ್ಲ ನೀನು.
ಏ ಸೂಪರ್ ಕಣ.
ಇವನ್ ಬಾಳೆಹಣ್ಣಲ್ಲಿ ಏನೋ ದೋಷ ಇರಬೇಕು.
ಏ ಏನದ?
ಹೆಂಗ ಹಿಂಗೆ ಹೆಂಗ್ ಗೊತ್ತಾ, ಹೆಂಗ ಈಗ ಐಡಿಯಾ ಉಪಯೋಗಿಸ್ತೆ?
ಹಂಗೆ ಹಂಗೆ ತಲೆ ಬತ್ತು,
ಹಾ ತಲೆಗೆ ಬತ್ತಾ?
ತಲೆ ಇಲ್ಲದೆ
ತಲೆ ತಲೆ ಇದೇ ಅದೇ ತಲೆ ಇಲ್ಲ ಇರ್ಲಿಲ್ಲ.
ಏನು ತಲೆ ತಲೆ ಇದೆ ಅಂತ ನಮ್ಗೆ ಗೊತ್ತೇ ಇರ್ಲಿಲ್ಲ ಕಣಪ್ಪ, ಇವಾಗ ಗೊತ್ತಾಯ್ತು.
ಈ ಸತ ನೋಡ್ಕೊ, ಅದ್ ಯಾವ್ದು ಹನ್ನೆರಡು ಹಣ್ಣು ಹೆಸ್ರು ಹೇಳಿದ್ದವನು. ಈಗ ನೋಡ್ಕೊ, ನೀನ್ ಕೇಳಿದ್ ವಕ್ತಿ ಹಂಗೆ ಟಕ್ ಅಂತ ಉತ್ತರ ಹೇಳ್ತಾನೆ.
ಹೇಳ್ತೀನ?
ಹಾ ಹೇಳ್ತಾನೆ. ಅಪ್ಪ ಲಂಬು,
ಅಪ್ಪ ಲಂಬು,
ಹಾ
ಅಮ್ಮ ಉಚ್ಚಿ,
ಅಮ್ಮ ಉಚ್ಚಿ, ಮಗ ಡುಮ್ಮ.
ಹಾ ಏನಿದುನಾ?
ಹ್ಮ್
ಅದಕ್ಕಿಂತ ಅದೆಷ್ಟು ಈಸಿ ಕ್ವಶನ್ ಈಗ ನೋಡಲಿ ಅವನ.
ಅವ್ರ ಹಾಗೆ ಇರಲ್ವಲ್ಲ, ಅಷ್ಟೇ ಆನ್ಸರ್, ಅಷ್ಟೇ ಆನ್ಸರ್.
ಏ ಆನ್ಸರ್ ಏನು? ಏನು?
ಅವರು ಡುಮ್ಮ ಯಾರು ಏನು ಆಗಿರಲ್ವಲ್ಲ ಅವರು.
ಅಯ್ಯೋ ಹೆಂಗೋ ಬಚಾವು, ನಾನೆಲ್ಲ ಲೋಕಿ ತೋರ್ಸ್ಬಿಡ್ತೀನಿ ಅನ್ಕೊಂಡೆ.
ನಾನು ಹಂಗೆ ಅನ್ಕೊಂಡಿದ್ದೆ, ಲೋಕಿರಿ ನೋಡ್ ಕ್ವಶನ್ ಕಂಡು ಅಂತ.
ಅದ್ವಿತು ಬೆಂದದ ನೋಡ್ಲಾ?
ಹ್ಮ್ ಬೆಂದದೆ ಕಾರಣ ಹಂಗಿದ್ರು ಮಸಾಲ ಗಮ್ಮಂತ ಅದೇ ಕಾರಣ
ಅಲ್ಲಿ ನೋಡ ಲೋಕಿ ಬಾಸು ಮಸಾಲೆ ರುಬ್ಕೊ ಬತ್ತಾವ್ರೆ, ಅದಕ್ಕೆ ಗಮ್ ಅಂತ ಅದೇ.
ಆಹಾ ಗಮ್ ಅಂತ ಅದೇ. ಬರೀ ಹಂಗೆ ಜಡಿತಾ ಇದೆಯಲ್ಲ ಅದ್ವಿತು, ಇನ್ನು ಮಸಾಲೆ ಹಾಕ್ಬಿಟ್ಟು ಜಡಿ ಹೆಂಗ್ ಇರ್ತದ ನೋಡೀಗ.
ಪುಡಿನ ಸೂಪರಾಗಿ ಮಾಡ್ಕೊ ಬಂದವ್ರು ಬಾಸು. ಈಗ ಹಾಕೊಳ್ಳೋಣ, ಬೋಟಿ ಬೇರೆ ಬೆಂದದೆ ಅದ್ವಿತ್ ಹೇಳವನೆ, ಈಗ ಹಾಕೊಬಿಡೋಣ.
ಘಮ ಘಮ ಅಂತ ಕಾರಣ.
ಕಾಚಿ ಪುಳಿ,
ಅಣ್ಣ ಇದು ನಾಟಿ ಮರಿ ಬೋಟಿ ಜಡ್ದ ಮಾಡೈತಿನ ಚೋಟಿ.
ಕರ್ಬೇವಿನ ಸೊಪ್ಪು.
ಕೊತ್ಮಿರಿ ಸೊಪ್ಪು. ಹ್ಮ್ ಜಡಿಬೇಕು. ನಮ್ಮ ಹುಡ್ಗ ಬೋಟಿ ತಿನ್ಬಿಟ್ಟೈತಿನ ಚೂಟಿ, ನಾವು ಉಡ್ತಾಜ ಆಗಿದೆ ಚೂಟಿ.
ಸೂಪರ್ ರಂಗ.
ಸೂಪರು.
ನಮ್ಮ ಮನೇಲಿ ಎಂತೆಂತ ಬೋಟಿ ಮಾಡ್ತಿದ್ರು, ಇದು ವೆರೈಟಿಯಾಗಿ ನಾಟಿ ಮರಿ ಬೋಟಿ ಸಕ್ಕತ್ತಾಗೈತೆ.
ಮಸಾಲೆ ಅಂತೂ ಕೂರ್ದು ಮಸಾಲೆ ಅಲ್ಲೇ ನಮ್ಮ ಶಶಿಕುಮಾರ್ ತೋರಿಸಿದ್ದಾರೆ ಮಸಾಲೆ ಹೆಂಗೆ ಅಂತ. ಸಖತ್ತಾಗಿ ಬಂದಿದೆ ಮಸಾಲೆ ಎಲ್ಲ, ಸಖತ್ತಾಗಿ ಹಿಡಿದಿದೆ. ತಿಂತಾರೆ ಇನ್ನೂ ತಿನ್ನೋಣ ತಿನ್ನೋಣ ಅನಿಸ್ತಿದೆ. ಬೋಟಿಲಿ ಬೇರೆ ಬೇರೆ ವೆರೈಟಿ ತಿಂದಿದೆ, ಇದೇ ಫಸ್ಟ್ ಟೈಮು ಕೂರ್ಗು ಬೋಟಿ ತಿಂತಾ ಇರೋದು. ಸಖತ್ತಾಗಿದೆ, ಸೂಪರು.
ಬೋಟಿ ಪೀಸ್ ಕೊಡು. ಹ್ಞೂ ಮಸಾಲೆ ಅಂತೂ ಸೂಪರ್ ಆಗೈತೆ. ಪೋರ್ಕ್ ಹಾಕಿ ತೋರ್ಸೋರು ಕೂರ್ಗ್ ಮಸಾಲಾನ. ನಾವು ಡಿಫ್ರೆಂಟಾಗಿ ಇರಲಿ, ಡಿಫ್ರೆಂಟಾಗಿ ಬೇರೆ ಬೇರೆ ಥರ ಮಾಡೋಣ ಅಂದ್ಬಿಟ್ಟು ಇವತ್ತು ಬೋಟಿಗೆ ಕೂರ್ಗ್ ಮಸಾಲ ರೆಡಿ ಮಾಡಿ ಹಾಕಿದ್ದೀವಿ. ಅದು ನಾಟಿ ಮರಿ ಬೋಟಿ ಹೆಂಗಿರ್ತದೆ ಅಂದರೆ ಏನೆಲ್ಲ.
ಸಕ್ಕತ್ತಾಗೈತೆ.
ಹ್ಞೂ ಅದಕ್ಕೆ ಪರೋಟಾಗೆ ಸುತ್ಕೊಂಡು ಹೊಡಿತಾ ಇದೆ. ಹ್ಞೂ ಅದ್ಭುತ. ಬರೀ ಕೂರ್ಗ್ ಮಸಾಲದಲ್ಲಿ ಹಂದಿ ಮಾಡೋದು ಒಂದೇ ಅಲ್ಲ, ಚಿಕನ್ನು ಬೋಟಿ ಎಲ್ಲ ಮಾಡ್ಕೊತೀನಿ. ಈ ಥರ ಬೋಟಿ ತಿಂತಾಯಿದ್ರೆ ನಮ್ಮ ಹುಡುಗರೆಲ್ಲ ಚೂಟಿ ಚೂಟಿ, ಅದರಲ್ಲೂ ನಮ್ಮ ಮದ್ವಿತಂತೂ ಹುಡ್ತಾಗಿಂದನೂ ಚೂಟಿ. ಹೆಂಗೆ ಜಡಿಬೇಕು ತೋರ್ಸು ಒಂದ್ಸತ. ಹಾಂ ನುಲಿ, ಹಾಂ ಹೇಳಿ, ಹಾಂ ಇಷ್ಟೇ ಮಾತ್ರ ಸೂಪರ್. ಹ್ಞೂ
ಓಕೆ, ತಗೋ, ಪ್ಯಾಕ್ ಮಾಡಂಗೆ.
ಕುತ್ಕೊಳ್ಳೋಣ, ಕುತ್ಕೊಂಡು ಮಾಡೋಣ.
ಏ ಹೊಟ್ಟೆ ದಪ್ಪ ಕಣಣ್ಣ, ಕುಂತ್ಕೊಳಕ್ ಆಗಲ್ತು.
ಕುತ್ಕೊಳ್ಳೋಣ. ಹಿಂಗಿದ್ರೆ ನೀನು ಆಗಲ್ಲ ಕನ್ನಡ, ಸಣ್ಣಾಗ್ಬೇಕು. ಅದಕ್ಕೆ ನಾನೊಂದು ಹೇಳ್ಕೊಡ್ತೀನಿ ಐಡಿಯಾನ.
ಏನ್ ಮಾಡ್ಬೇಕಣ್ಣ ಸಣ್ಣ ಆಗೋಕೆ?
ದಿನ ಬೆಳಗ್ಗೆ ಒಂದ್ ಇಡ್ಲಿ, ಮಧ್ಯಾಹ್ನ ಒಂದ್ ಲೋಟ ಹಾಲು, ರಾತ್ರಿ ಒಂದ್ ಚಪಾತಿ.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹಾಂ ಹಾಂ ಅಣ್ಣ. ಅಣ್ಣ ನನಗೆ ಒಂದೇ ಒಂದು ಡೌಟು.
ಏನಣ್ಣ?
ಇದೆಲ್ಲ ಊಟಕ್ಕೆ ಮುಂಚೆ ತಿನ್ಬೇಕಾ, ಊಟ ಆದ್ಮೇಲೆ ತಿನ್ಬೇಕಾ?
ಓ ಬಲ್ನಾನ ಮಗ ಬಿಡೋಣ.
ನಿನ್ ಮಗ ಅಲ್ಲ ಕಣ ನೀನು, ಬೋಳಿ ಮಗ ನೀನು.
ಇದು ನೀನು ಇನ್ನೂ ಹಂಗಾರೆ ಊದ್ಕೋತಾ ಇರ್ತೀವಿ ಹೊರ್ತು ಸಣ್ಣ ಆಗಲ್ಲ ಬಿಡು.
ಸಣ್ಣ ಆಗಲ್ಲ.
ಹಾ.
ಅಂತಮ್ಮ, ಇವತ್ತು ಹೆಂಗಿತ್ತು ರೆಸಿಪಿ? ನಾಟಿ ಮರಿ ಬೋಟಿ.
ಇವತ್ ಮಾಡ್ದೋ ಫುಲ್ಲು ಲೂಟಿ. ಬಾಯ್.